ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳನ್ನು ದಿನಾಂಕ 13 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 13 ಜನವರಿ 2024ನ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗಜ್ಜೆ ವೆರೈಟಿ ಕನಿಷ್ಠ ಬೆಲೆ 3001, ಗರಿಷ್ಠ ಬೆಲೆ 6898, ಮಧ್ಯಸ್ಥ ಬೆಲೆ 5909. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ ಕನಿಷ್ಠ ಬೆಲೆ 2866, ಮ್ಯಾಕ್ಸಿಮಮ್ ಬೆಲೆ 7206, ಮಧ್ಯಸ್ಥ ಬೆಲೆ 5606. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಗುಂಗುರು ವೆರೈಟಿ ಕನಿಷ್ಠ ಬೆಲೆ 4975, ಗರಿಷ್ಠ ಬೆಲೆ 7496, ಮಧ್ಯಸ್ಥ ಬೆಲೆ 7019. ರೋಣ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ಕನಿಷ್ಠ ಬೆಲೆ 3729, ಮ್ಯಾಕ್ಸಿಮಮ್ ಬೆಲೆ ಇಲ್ಲಿ 8299. ರೋಣ ಕೃಷಿ ಮಾರ್ಕೆಟಲ್ಲಿ ನೆಲಗಡಲೆ ಗರಿಷ್ಠವಾಗಿ 8299 ರೇಟು ಹೋಗಿದೆ. ಮಧ್ಯಸ್ಥ 775. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ಕನಿಷ್ಠ ಬೆಲೆ 3269, ಗರಿಷ್ಠ ಬೆಲೆ 5896, ಮಧ್ಯಸ್ಥ ಬೆಲೆ 4411. ಶಹಾಪುರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬ ವೆರೈಟಿ ಕನಿಷ್ಠ ಬೆಲೆ 7149, ಗರಿಷ್ಠ ಬೆಲೆ 7469, ಮಧ್ಯಸ್ಥ ಬೆಲೆ 7429. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ನೆಲಗಡಲೆ ಬೆಲೆಗಳು ದಿನಾಂಕ 13 ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.